ಆತ್ಮೀಯ ಬಂಧು ಮಿತ್ರರೇ, ನಮಸ್ಕಾರ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಬಂಧುಗಳೇ, ಇಂದು 22ನೇ ತಾರೀಕು ಡಿಸೆಂಬರ್ ತಿಂಗಳ 2023 ಶುಕ್ರವಾರ. ಸೂರ್ಯೋದಯ ಬೆಳಿಗ್ಗೆ 6:37, ಸೂರ್ಯಾಸ್ತ 5:59. ಹಾಗೆ ಇಂದು ಶೋಭಕೃತನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲ ಪಕ್ಷ, ದಶಮಿ 8:16 ದಶಮಿ ಇದೆ. ಅದರ ನಂತರ ಏಕಾದಶಿ ಶುರುವಾಗುತ್ತೆ. ಇನ್ನು ರಾಹುಕಾಲ ಬೆಳಿಗ್ಗೆ 10:53 12:18, ಯಮಗಂಡ ಕಾಲ 3:09 4:34, ಗುಳಿಕ ಕಾಲ ಬೆಳಿಗ್ಗೆ 8:02 9:28, ದುರ್ಮುಹೂರ್ತ 8:54 9:39 ಇದೆ. ಇನ್ನು ನೀವು ಸಂಕಲ್ಪ ಮಾಡ್ತೀರಿ ಅಂತಾದರೆ ಶೋಭಕೃತನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ಹೇಮಂತ ಋತು ಮಾರ್ಗಶಿರ ಮಾಸ ಶುಕ್ಲೇ ಪಕ್ಷೆ ಅದ್ಯ ದಶಮಿ ಉಪರಿ ಏಕಾದಶ್ಯಾಂ ತಿಥೌ ಭಾರ್ಗವವಾಸರಯುಕ್ತಾಯಂ ಪುಣ್ಯಾಯಂ ಪುಣ್ಯಕಾಲೆ ಮಹಾಪುಣ್ಯ ಶುಭತಿಥೌ ಅಂತ ಸಂಕಲ್ಪ ಮಾಡಬಹುದು. ಮೊದಲನೇದಾಗಿ ಮೇಷರಾಶಿ. ಭವಿಷ್ಯದಲ್ಲಿ ಏನಾಗಬಹುದೆಂದು ಚಿಂತೆ ಬೇಡ. ಉದ್ಯೋಗದಲ್ಲಿ ಹೊಣೆಗಾರಿಕೆಯು ಸ್ವರೂಪದಲ್ಲಿ ಕೊಂಚ ವ್ಯತ್ಯಾಸ. ಎಲ್ಲರ ವಿಶ್ವಾಸ ಗಳಿಸಿ ಉದ್ಯಮದಲ್ಲಿ ಯಶಸ್ಸಿಗೆ ಪ್ರಯತ್ನ ಪಡ್ತೀರಿ. ಮಹಿಳೆಯರ ಗೃಹೋದ್ಯಮಗಳು ಉನ್ನತ ಸ್ಥಾನಕ್ಕೆ ಏರಲಿವೆ. ಮುಂದಿನ ರಾಶಿ ವೃಷಭ ರಾಶಿ. ನಿರ್ದಿಷ್ಟ ಗುರಿಯ ನಡೆಯಿಂದ ನೀವು ಕೈಗೊಂಡ ಕಾರ್ಯಗಳಲ್ಲಿ ಜಯ ಸಾಧಿಸ್ತೀರಿ. ಉದ್ಯೋಗದಲ್ಲಿ ಯಾವುದೇ ತೊಂದರೆ ಇಲ್ಲದೆ ಮುನ್ನಡೆ ಸಾಧ್ಯವಾಗುತ್ತೆ. ಕಿರಿಯ ಸಹೋದ್ಯೋಗಿಗಳಿಗೆ ಮಾರ್ಗದರ್ಶಿತ ಹೊಣೆಗಾರಿಕೆಯನ್ನು ನೀವು ವಹಿಸಲಿದ್ದೀರಿ. ಯುವಜನರಿಗೆ ಕೃಷಿ ಕ್ಷೇತ್ರದತ್ತ ಆಕರ್ಷಣೆ ಉಂಟಾಗಲಿದೆ. ಇನ್ನು ಮುಂದಿನ ರಾಶಿ ಮಿಥುನ ರಾಶಿ. ಸಕಾರಾತ್ಮಕ ಚಿಂತನೆಯಿಂದ ಆತ್ಮವಿಶ್ವಾಸ ವೃದ್ಧಿಯಾಗಲಿದೆ. ಉದ್ಯೋಗ ಸ್ಥಾನದಲ್ಲಿ ಪ್ರತಿಭೆಗೆ ಸಂದ ಗೌರವ ಇದಾಗಿರುತ್ತದೆ. ಅನಾಯಾಸವಾಗಿ ವೃದ್ಧಿ ಸಾಧಿಸಿದ ಉದ್ಯಮದ ಕೀರ್ತಿ ವಸ್ತ್ರ ಆಭರಣ ಕ್ಷೇತ್ರದಲ್ಲಿ ನಿರೀಕ್ಷೆ ಮೀರಿದ ಲಾಭ ನಿಮಗೆ ಸಿಗಲಿದೆ. ಮುಂದಿನ ರಾಶಿ ಕರ್ಕಾಟಕ ರಾಶಿ. ಸರ್ವರ ಹಿತಸಾಧನೆಯೇ ಕಾರ್ಯದ ಲಕ್ಷಣವಾಗಿರಲಿ. ಉದ್ಯೋಗದಲ್ಲಿ ಪದೋನ್ನತಿಯ ಸಂಭವ ಉಂಟಾಗಲಿದೆ. ಉದ್ಯಮ ಉತ್ಪನ್ನಗಳ ಗುಣಮಟ್ಟ ಏರಿಕೆಯಾಗುತ್ತದೆ. ಸಹಕಾರಿ ಯೋಜನೆಗಳ ಪ್ರಯೋಜನ ಪಡೆಯಲು ಮುಂದುವರಿಯುವ ಪ್ರಯತ್ನ. ಇನ್ನು ಸಿಂಹರಾಶಿ. ಸಾಧನೆಗಳ ಬಗ್ಗೆ ಅಪಾರ ತೃಪ್ತಿಯೊಂದಿಗೆ ಕ್ರಿಯಾರಂಭವಾಗುತ್ತದೆ. ಜೊತೆಗಾರರಿಗೆ ಸಂದರ್ಭೋಚಿತ ಮಾರ್ಗದರ್ಶನ ನೀಡ್ತೀರಿ. ಸ್ವಂತ ಉದ್ಯಮದಲ್ಲಿ ನೌಕರರ ಹಿತರಕ್ಷಣೆಗೆ ಸಮಾನ ಪ್ರಾಧಾನ್ಯ ಇರುತ್ತದೆ. ಇನ್ನು ಮುಂದಿನ ರಾಶಿ ಕನ್ಯಾ ರಾಶಿ. ದೇವರಲ್ಲಿ ಸ್ಥಿರವಾದ ನಂಬಿಕೆ ಮತ್ತು ಆತ್ಮವಿಶ್ವಾಸದಿಂದ ಮುಂದೆ ಸಾಗಿರಿ. ಉದ್ಯೋಗ ಸ್ಥಾನದಲ್ಲಿ ನಿರೀಕ್ಷಿತ ಶ್ಲಾಘನೆ ನಿಮಗೆ ಸಿಗಲಿದೆ. ಇನ್ನು ಮುಂದಿನ ರಾಶಿ ತುಲಾರಾಶಿ. ಎದುರಾದ ಸಮಸ್ಯೆಗಳಿಗೆ ಬೆನ್ನು ತೋರಿಸಿ ಓಡಿ ಹೋಗುತ್ತೀರಿ. ಉದ್ಯೋಗದಲ್ಲಿ ಯಥೋಚಿತ ಗೌರವ ಪ್ರಾಪ್ತಿಯಾಗುತ್ತದೆ. ದೇವತಾ ಸಾನ್ನಿಧ್ಯಕ್ಕೆ ಭೇಟಿಯಿಂದ ಮನಸ್ಸಿಗೆ ಸಮಾಧಾನವಾಗುತ್ತದೆ. ಮಕ್ಕಳ ಪ್ರತಿಭೆಯಲ್ಲಿ ಪ್ರಶಂಸೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ಸಹೋದ್ಯೋಗಿಗಳಲ್ಲಿ ಪ್ರೀತಿಯಿಂದ ವರ್ತಿಸುವುದರಿಂದ ನಿಮ್ಮ ಕೆಲಸ ಸರಾಗವಾಗಿ ಸಾಗಲಿದೆ. ದೇಹಾರೋಗ್ಯದ ಸಲುವಾಗಿ ಎಲ್ಲ ಕೆಲಸ ಬಿಟ್ಟು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಬೇಕೆಂದು ನಿಮಗೆ ಅನಿಸುತ್ತೆ. ಮುಂದಿನ ರಾಶಿ ಧನುರಾಶಿ. ನಿಮ್ಮ ಮೇಲುಸ್ತುವಾರಿಯಲ್ಲಿ ಕೆಲಸ ಕಾರ್ಯಗಳು ಸುಗಮವಾಗಿ ಸಾಗುತ್ತದೆ. ಸಹವರ್ತಿಗಳೊಡನೆ ಸಂಯಮದಿಂದ ವರ್ತಿಸಿ. ಬಂದ ಸಲಹೆಗಳು ಆಂಜನೇಯನ ಅನುಗ್ರಹದಿಂದಾಗಿ ಸರಾಗವಾಗಿ ದೂರವಾಗಲಿದೆ. ಮುಂದಿನ ರಾಶಿ ಮಕರ ರಾಶಿ. ಏರುಪೇರಾಗಿದ್ದ ನಿಮ್ಮ ವ್ಯಾಪಾರ ವ್ಯವಹಾರಗಳನ್ನು ಉತ್ತಮ ರೀತಿಯಲ್ಲಿ ಸರಿಪಡಿಸಿಕೊಳ್ಳಲು ಅವಕಾಶ ಸಿಗಲಿದೆ. ಹಣಕಾಸು ಸಂಸ್ಥೆಗಳ ನೆರವಿನಿಂದ ಸ್ವಂತ ಉದ್ದಿಮೆ ಪ್ರಾರಂಭಿಸುವ ಯೋಜನೆ ಕೈಗೂಡುವುದು. ಮುಂದಿನ ರಾಶಿ ಮಕರ ರಾಶಿ. ಆರ್ಥಿಕವಾಗಿ ಲಾಭ ಪಡೆಯುವುದಕ್ಕೆ ಹೋರಾಟ ನಡೆಸಬೇಕಾದ ಸ್ಥಿತಿ ಎದುರಾಗಬಹುದು. ಈ ದಿನ ಯಾರಲ್ಲಿಯೂ ಯಾವ ವಿಚಾರವನ್ನು ಮುಚ್ಚಿಡಬೇಡಿ. ಕುಟುಂಬದವರ ಹೆಚ್ಚಿನ ಜವಾಬ್ದಾರಿ ನಿಮ್ಮ ಮೇಲಿರುತ್ತದೆ. ಮುಂದಿನ ರಾಶಿ ಕುಂಭರಾಶಿ. ನೀವಿಂದು ಇನ್ನೊಬ್ಬರ ಅಧೀನದಿಂದ ಹೊರಬಂದು ಸ್ವತಂತ್ರ ಮನೋಭಾವದಿಂದ ಜೀವನವನ್ನು ನಡೆಸುವಂತಾಗಲಿದೆ. ನಿಮಗೆ ಒದಗಿ ಬರಲಿರುವ ಅವಕಾಶವನ್ನು ಕೈತಪ್ಪಿ ಹೋಗದಂತೆ ನೋಡಿಕೊಳ್ಳಬೇಕಾದಂಥ ಒಂದು ಸಂದರ್ಭ ನಿಮಗೆ ಎದುರಾಗಲಿದೆ. ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ. ನಿರ್ಧಾರ ತೆಗೆದುಕೊಳ್ಳುವ ಸಮಯದಲ್ಲಿ ಸಹವರ್ತಿಗಳ ಅಭಿಪ್ರಾಯವನ್ನು ಪಡೆದುಕೊಳ್ಳಿ. ಎಲ್ಲ ಕಷ್ಟಗಳು ನಿವಾರಣೆಯಾಗಲಿದೆ. ಮನರಂಜನೆಗಾಗಿ ಕೆಲ ಸಮಯವನ್ನು ನೀವು ಮೀಸಲಾಗಿಡ್ತೀರಿ. ತಾಯಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನವನ್ನು ಹರಿಸಿ.
ಇಂದಿನ ಸುಭಾಷಿತ: ಪ್ರತಿದಿನವೂ ಆ ದಿನ ನಮ್ಮದೇ ಆಗಬೇಕೆಂದು ನೀವು ಇಷ್ಟಪಡಬಾರದು. ಯಾಕೆಂದರೆ ಈ ಜಗತ್ತು ನಮಗಾಗಿ ಮಾತ್ರ ಇರುವುದಿಲ್ಲ, ಉಳಿದವರಿಗಾಗಿಯೂ ಇರುತ್ತದೆ. ಎಷ್ಟೋ ದಿನಗಳು ಉಳಿದವರಿಗೂ ಒಳ್ಳೆಯದಾಗುತ್ತದೆ, ನಮಗೆ ಕೆಟ್ಟದಾಗುವ ಸಾಧ್ಯತೆ ಇದೆ.